ಅನ್ನೋ ಒಂದು ಸುಳಿವು ನಮಗೆ ಸಿಗದೇ ಇರುವಂಥ ಒಂದು ಸಂದರ್ಭದಲ್ಲಿ ಈ ಒಂದು ಒಳಸುಳಿ ಎನ್ನುವ ಒಂದು ಕಾದಂಬರಿಯನ್ನು ನಮ್ಮ ಮುಂದೆ ಇದನ್ನೇ ನಾನು ಒಳಸುಳಿ ಅಂತ ಅದನ್ನು ಹೇಳಲಾರೆ. ಆದರೆ ಈ ನಾಟಕದಲ್ಲಿ, ಈ ಕಾದಂಬರಿಯಲ್ಲಿ ಬರುವಂಥ 26 ಅಧ್ಯಾಯಗಳ 271 ಪುಟಗಳ ಈ ಕಾದಂಬರಿಯಲ್ಲಿ ಇದರ ಫಾರಂ ಕಾದಂಬರಿ ಆಗಿದ್ರೂ ಕೂಡ ಪ್ರತಿಯೊಂದು ಅಧ್ಯಾಯದಲ್ಲೂ ಕೂಡ ಘಟನಾವಳಿಗಳೇ ಮುಖ್ಯವಾಗಿ ಮಾತಾಡೋದ್ರಿಂದ ಒಂದು ನಾಟಕದ ಅನುಭವವೇ ನಮಗೊಂದು ಸಿಗ್ತಾ ಹೋಗುತ್ತೆ. ನಾಟಕದಲ್ಲಿ ಸರ್ವೇ ಸಾಮಾನ್ಯವಾಗಿ ನಾವೆಲ್ಲ ನಿರೀಕ್ಷೆ ಮಾಡೋದು ಮಾತಿಗಿಂತ ಮಿಗಿಲಾದ ಒಂದು ಸಂವೇದನೆ. ಅದಕ್ಕೆ ಮೌನ ಅಂತ ಹೇಳ್ಬೋದು, ಮೌನಕ್ಕೆ ಮಿಗಿಲಾದ ತಿಳುವಳಿಕೆ ಅಂತ ಹೇಳ್ಬೋದು. ವಿಮರ್ಶೆಯ ಮಾನದಂಡಗಳು ಅದನ್ನು ಬಳಸದೆ ನಾನು ಹೇಳ್ಬೋದು ಅಂತ ಹೇಳಿದ್ರೆ, ಈ 271 ಪುಟಗಳ ಈ ಕಾದಂಬರಿಯನ್ನ ಸ್ವಲ್ಪ ಸಂಗ್ರಹ ಮಾಡಿದ್ದಿದ್ರೆ ಇನ್ನೂ ಅದರ ಅನುಭವ ತುಂಬ ಪರಿಣಾಮಕಾರಿಯಾಗಿ ಇರ್ತಾ ಇತ್ತು ಅನ್ನೋದು ನನ್ನ ತಿಳುವಳಿಕೆ. ಈ ಪುಸ್ತಕ ವೈಯಕ್ತಿಕವಾಗಿ ನನಗೆ ಮೆಚ್ಚುಗೆ ಆಗೋದಕ್ಕೆ ಒಂದು ಪ್ರಮುಖವಾದ ಒಂದು ಕಾರಣ ಏನಂದ್ರೆ, ಇತ್ತೀಚಿನ ದಿನಮಾನಗಳಲ್ಲಿ ಅಂತಲ್ಲ, ಸರ್ವೇ ಸಾಮಾನ್ಯವಾಗಿ ಕನ್ನಡ ಮತ್ತು ಇಂಗ್ಲಿಶಿನ ಸಾಹಿತ್ಯದ ಸಂದರ್ಭದಲ್ಲಿ ಯೂನಿವರ್ಸಿಟಿ ವಿಟ್ಸ್ ಅಂತ ನಾವೇನು ಹೇಳ್ತೀವಿ, ಅವರ ಮೂಲಕ ಬಂದರೆ ಮಾತ್ರನೇ ಸಾಹಿತ್ಯ ಅನ್ನೋ ಒಂದು ಭದ್ರವಾದ ನಿರಾಕರಿಸಲಾಗದ ಒಂದು ಸತ್ಯ ಅನ್ನೋ ಒಂದು ಮಾತು ಸಮಾಜದಲ್ಲಿ ಎಲ್ಲೆಡೆ ಮಾರ್ದನಿಗೊಳ್ತಿರುವಂಥ ಸಂದರ್ಭದಲ್ಲಿ ನಾನ್ ಅಕಾಡೆಮಿಕ್ ಯೂನಿವರ್ಸಿಟಿ ವಿಟ್ಸ್ ಅಲ್ಲದೆ ಬೇರೆಯವರು ತಮ್ಮ ಅನುಭವಗಳ ನೆಲೆಯಲ್ಲಿ ತಾವು ಕಂಡ ಸತ್ಯಗಳನ್ನ, ತಮ್ಮ ತಿಳುವಳಿಕೆಯನ್ನ ಪಾತ್ರಗಳ ಮೂಲಕ ಸಾಹಿತ್ಯದ ವಿವಿಧ ಪ್ರಕಾರಗಳಲ್ಲಿ ಅವರು ಬರೆಯೋದೇ ಆದರೆ ನಿಜಕ್ಕೂ ವಿಭಿನ್ನ ರೀತಿಯ, ಬಹುಶಃ ಹೊಸ ದೃಷ್ಟಿಕೋನದ ಒಂದು ಓದು ನಮಗೆ ಸಿಗುತ್ತೆ ಅನ್ನೋ ಒಂದು ವಿಶ್ವಾಸ.
ನನ್ನಂಥವ್ರಿಗಂತೂ ಅದಿದ್ದೇ ಇದೆ. ನಿಜ ಹೇಳಬೇಕು ಅಂದರೆ ಆ ಓದಿನ ಸುಖ ಶಾಸ್ತ್ರೋಕ್ತವಾಗಿ ಈ ಸಾಹಿತ್ಯದ ಮಾರ್ಗಸೂಚಿಯನ್ನೇ ಕಟ್ಟುಪಾಡುಗಳನ್ನೇ ಇಟ್ಕೊಂಡು ಓದಬೇಕಾಗಿರುವಂಥ ಅನಿವಾರ್ಯತೆಯನ್ನ ಮೀರಿ ಸಹಜವಾಗಿ ಶಾಸ್ತ್ರಗಳನ್ನು ತಿಳ್ಕೊಂಡೋ ತಿಳ್ಕೊಳ್ದಲೇ ಕೂಡ ಅದರ ಬಗ್ಗೆ ನನ್ನದೇ ಆದ ಧಾಟಿಯಲ್ಲಿ ಬರೆಯುವಂಥ ನಾನ್ ಅಕಾಡೆಮಿಕ್ಸ್ ಇದ್ದಾರಲ್ಲ, ಈಗಿನ ಅನಿವಾರ್ಯ ಅಗತ್ಯ ಅಂದರೆ ಅಂತಹ ಸಾಹಿತ್ಯ ಬರಬೇಕು. ಕೇವಲ ಕಾದಂಬರಿಯಲ್ಲಿ ಮಾತ್ರ ಅಲ್ಲ, ರಂಗಭೂಮಿಯಲ್ಲಿ ಬರಬೇಕು, ಕಾವ್ಯದಲ್ಲಿ ಬರಬೇಕು, ಎಲ್ಲ ಪ್ರಕಾರಗಳಲ್ಲೂ ಅದು ಬಂದಾಗ ಹೊಸ ದೃಷ್ಟಿ, ನಾವು what we call paradigm shift ಅಂತ ನಾವೇನು ಅದನ್ನು ಭಾವಿಸ್ತಾ ಇದ್ದೀವಿ, ಆ ರೀತಿಯ ಒಂದು ಬರವಣಿಗೆ ನಮಗೆ ಸಿಗುತ್ತೆ ಅನ್ನೋ ಒಂದು ವಿಶ್ವಾಸ ನನಗಿದೆ. ಆಗ ನ್ಯಾಷನಲ್ ಸ್ಕೂಲ್ ಆಫ್ ಡ್ರಾಮಾ ವಿದ್ಯಾರ್ಥಿಗಳು ಹೇಗೆ ರಂಗಭೂಮಿಯಲ್ಲಿ ಒಂದು ರೀತಿಯ ವಿಸ್ಮಯ ಅನ್ನೋ ಒಂದು ಅರ್ಥದಲ್ಲಿ ಇಡೀ ರಂಗಭೂಮಿಯ ಅನುಭವವನ್ನೇ ಬೇರೆ ಕಡೆ ತಗೊಂಡು ಹೋಗ್ತಿರುವಂಥ ಒಂದು ಸಂದರ್ಭದಲ್ಲಿ ಯೂನಿವರ್ಸಿಟಿ ವಿಟ್ಸ್ ಕೂಡ ಅದೇ ರೀತಿಯ ಒಂದು ನಿರ್ದೇಶಿ ಸೂತ್ರಗಳ ಮೂಲಕ ಸಾಹಿತ್ಯದ ಅಭಿಮಾನಿಗಳನ್ನ ಅಡ್ಡದಾರಿ ಅಂತ ನಾನು ಹೇಳಲಾರೆ, ಅದೇ ಸವೆದ ದಾರಿಯಲ್ಲೇ ಕರ್ಕೊಂಡು ಹೋಗ್ತಿರೋ ಈ ಕಾಲಘಟ್ಟದಲ್ಲಿ ಮೇಷ್ಟ್ರಲ್ಲದವರು ಬರೆಯುವಂಥ ಕೃತಿಗೆ ನಾವೆಲ್ಲರೂ ಕೂಡ ಬೇಷರತ್ತಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸಬೇಕಾದ್ದು ನಮ್ಮೆಲ್ಲರ ಧರ್ಮ ಅನ್ನೋದು ನನ್ನ ನಂಬಿಕೆ. ಸೊ ಈ ವಿಚಾರದಲ್ಲಿ ಚೊಚ್ಚಲ ಕಾದಂಬರಿಯಲ್ಲೇ ಒಂದು ಮ್ಯೂರಲ್ ಪೇಂಟಿಂಗ್ ಅನ್ನ ಸ್ವತಃ ಕಲಾವಿದರಾಗಿದ್ದರಿಂದ ಈ ರೀತಿಯ ಒಂದು ಸಾಧ್ಯತೆ ಅವರಿಗೆ ಸಿಕ್ಕಿರ್ಬೋದು. ಈ ಒಟ್ಟಾರೆ 271 ಪುಟಗಳ ಈ ಕಾದಂಬರಿಯನ್ನು ನಾವು ವೀಕ್ಷಿಸಿದಾಗ ಆಗೋದು ಎರಡು ಕೊಲೆ, ಬೈರೇಗೌಡ ಮತ್ತು ಕಮಲಮ್ಮ. ಈ ಎರಡು ಕೊಲೆಗಳ ಸುತ್ತ ಅದರ ಪೂರ್ವಾಪರಗಳಲ್ಲಿ ಇದರ ಪಾತ್ರಗಳ ಪೋಷಣೆ ತುಂಬಾ ವಿಚಿತ್ರ. ಹೇಗೆ ಅಂದ್ರೆ, ಒಂದು ಪಾತ್ರ ತಾನು ಯೋಚನೆ ಮಾಡ್ತಿರುವಂತ ಮುಂದಿನ ಭಾಗವನ್ನ ಮುಂದಿನ ಪಾತ್ರ ಅದನ್ನ ಯೋಚನೆ ಮಾಡ್ತಾ ಹೋಗುತ್ತೆ. ಸೊ ಹೀಗಾಗಿ ಇದರಲ್ಲಿ ಬರುವಂತ ಎಲ್ಲಾ ಪಾತ್ರಗಳು ಕೂಡ ಒಂದು ಸಂಕೀರ್ಣವಾದ ಒಂದು ಅನುಭವವನ್ನ ಒಂದು ಪಾತ್ರಕ್ಕೆ ತದ್ವಿರುದ್ಧ ಒಂದು ಕೆಲವು ಕಾಂಪ್ಲಿಮೆಂಟರಿ ಆಗಿದ್ರೆ ಕೆಲವು ಕಾಂಟ್ರರಿ ಆಗಿರುತ್ತೆ. ಬಟ್ ಒಟ್ಟಾರೆ ಒಂದು ಅನುಭವದ ನಿಟ್ಟಿನಲ್ಲಿ 271 ಪುಟಗಳ ಈ ಕಾದಂಬರಿಯನ್ನು ನಾವು ಓದಿದಾಗ ಕಮಲಮ್ಮ ಆಕೆಯ ನಿಗೂಢ ವ್ಯಕ್ತಿತ್ವ, ಬೈರೇಗೌಡ ಆತನ ನಿಗೂಢ ವ್ಯಕ್ತಿತ್ವ ಮತ್ತು ಅವರ ಸುತ್ತ ನಾನಾ ಕಾರಣಗಳಿಗಾಗಿ ಪ್ರದಕ್ಷಿಣೆ ಹಾಕ್ತಿರುವಂಥ ರಾಗಿಹಳ್ಳಿಯ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನ ಜನಗಳು ಯಾವ ರೀತಿ ಒಂದು ನೋಡ್ತಾರೆ, ಅವರ ದೃಷ್ಟಿಕೋನ ಹೇಗೆ. ಇದಕ್ಕಿಂತ ಹೆಚ್ಚಿಗೆ ಅಂದ್ರೆ ಮನುಷ್ಯ ಸಹಜ ಸಣ್ಣತನಗಳು ನಮ್ಮ ವ್ಯಕ್ತಿತ್ವವನ್ನ ಮೀರಿ ಹೇಗೆ ವಿಜೃಂಭಿಸುತ್ತವೆ, ಅದು ನಮ್ಮ ನಿಯಂತ್ರಣವನ್ನ ಕಳ್ಕೊಂಡು ಅಥವಾ ಉದ್ದೇಶಪೂರ್ವಕವಾಗಿಯೇ ಕೆಲವು ಸಾರಿ ಯಾವ ರೀತಿ ವರ್ತನೆ ಮಾಡುತ್ತೆ ಅನ್ನೋದನ್ನ ಬಹಳ ಪರಿಣಾಮಕಾರಿಯಾಗಿ ಅದನ್ನ ಹೇಳ್ತಾರೆ. ಅದನ್ನ ಈ ಪರಿಣಾಮದಲ್ಲಿ ಪರಿಣಾಮಕ್ಕಾಗಿಯೇ ಬರೆಯೋರು ಸಾಕಷ್ಟು ಜನ ಇದ್ದಾರೆ. ಬಾಳಿಗೆಯ ಬರಹಗಾರರು ಪರಿಣಾಮ ಉದ್ದೇಶ ಇಟ್ಕೊಂಡೇ ಅವರು ಯಾವಾಗಲೂ ಬರೆಯೋದು. ಆದ್ರೆ ಬರೆದ ಕೃತಿ ಒಂದು ಪರಿಣಾಮಗಳನ್ನ ಸೃಷ್ಟಿ ಮಾಡೋದಿದೆಯಲ್ಲ, ಅದು ಬರಹಗಾರನಿಗೆ ಮೀರಿದ ಒಂದು ಇದು. ಇದರಲ್ಲೇ ಇರೋದು ಕ್ರಿಯೇಟಿವ್ ಸೃಜನಶೀಲ ಸಾಮರ್ಥ್ಯ ಅನ್ನೋದು. ಈ ಸೃಜನಶೀಲ ಸಾಮರ್ಥ್ಯದ ನಮ್ಮ ಆ ಸುಳಿವುಗಳನ್ನ ಆನಂದ್ ಅವರು ಪ್ರತಿ ಅಧ್ಯಾಯದಲ್ಲೂ ಅದನ್ನ ಕೊಡ್ತಾ ಹೋಗ್ತಾರೆ. ಬಹುಶಃ ನನಗನ್ಸುತ್ತೆ ಅವರ ಮುಂದಿನ ಕೃತಿಗಳಲ್ಲಿ ಇದು ಇನ್ನಷ್ಟು ಪಾಂಗಿತವಾಗಿ, ಇನ್ನಷ್ಟು ಸಂಸ್ಕಾರಗೊಂಡು ಪರಿಪೂರ್ಣವಾದ ರೀತಿಯಲ್ಲಿ ಅದು ನಮಗೆ ಸಿಗುತ್ತೆ ಅನ್ನೋದು ನನ್ನ ಭದ್ರವಾದ ಒಂದು ನಂಬಿಕೆ. ಇನ್ನು ಆನಂದ್ ಅವರ ಚೊಚ್ಚಲ ಕಾದಂಬರಿಯಾದ್ದರಿಂದ ಇದಕ್ಕೆ ನಾವು ಟೆಕ್ಸ್ಟು, ಸಬ್ ಟೆಕ್ಸ್ಟು ಆ ರೀತಿಯ ಮಾನದಂಡಗಳನ್ನು ಬಳಸಿ ಇದನ್ನ ನೋಡೋದು ಅಷ್ಟೊಂದು ಸರಿ ಕಾಣಲಾರ್ದದು. ಕಾರಣ ಇಷ್ಟೇ, ಮೊದಲ ಪ್ರಯತ್ನದಲ್ಲೇ ನಾವು ಅವರಿಗೆ ತುಂಬಬೇಕಾದದ್ದು ವಿಶ್ವಾಸ. ಈ ವಿಶ್ವಾಸವನ್ನು ನಾವು ತುಂಬಿದರೆ ಅವರಿಗೆ ತಾಳ್ಮೆ ಇದೆ. ತಾಳ್ಮೆ ಇದೆ ಅನ್ನೋದಕ್ಕೆ ಮುಖ್ಯವಾದ ಕಾರಣ ಅಂದ್ರೆ 271 ಪುಟಗಳ ಕಾದಂಬರಿಯನ್ನ ಬರೀಬೇಕಾದ್ರೆ ಎಷ್ಟು ತಾಳ್ಮೆ ಬೇಡುತ್ತೆ ಅನ್ನೋದು ಎಲ್ರಿಗೂ ಗೊತ್ತಾಗಿರುವಂಥದ್ದು ವಿಚಾರ. ಇಷ್ಟೊಂದು ತಾಳ್ಮೆಯನ್ನ ಇಟ್ಕೊಂಡು, ಬರವಣಿಗೆಯ ಜಾಣ್ಮೆಯನ್ನೂ ಇಟ್ಟುಕೊಂಡು, ತಮ್ಮ ಲೋಕಾನುಭವ ಮತ್ತು ಓದಿನ ವಿಸ್ತಾರದ ಮೂಲಕ ಇಂತಹ ಒಂದು ಕೃತಿಯನ್ನ ನಮಗೆಲ್ಲ ಕೊಟ್ಟಿದ್ದಾರೆ. ನಿಜಕ್ಕೂ ಆನಂದ್ ಅವರಿಗೆ ಹ್ಯಾಟ್ಸ್ ಆಫ್ ಅಲ್ಲ, ಹ್ಯಾಟ್ಸ್ ಫುಲ್ ಅಂತಾನೆ ಅವರಿಗೆ ಹೇಳಬೇಕಾಗತ್ತೆ. ಕೊನೆಯದಾಗಿ ಒಂದು ಮಾತು ಏನಂದ್ರೆ, ರಂಗಭೂಮಿಯಲ್ಲಿ ಅವರು ವಹಿಸಿರುವಂತಹ ಪಾತ್ರಗಳು ನಮ್ಗೆ ಈಗ ಕೂಡ ಕಣ್ಣಿಗೆ ಕುಕ್ಕಿದ ರೀತಿಯಲ್ಲೋ ಕಣ್ ಕಟ್ಟುವ ರೀತಿಯಲ್ಲೋ ಒಂದು ಅನುಭವವನ್ನ ನಮಗೆ ಈಗಲೂ ಮೊನ್ನೆ ತಾನೇ ಕತ್ತಲೆ ದಾರಿ ದೂರದಲ್ಲಿ ಅವರು ಸುಮಾರು ಒಂದು 30 ವರ್ಷದ ಹಿಂದೆ ಮಾಡಿದ ಪಾತ್ರವನ್ನ ಅದೇ ರೀತಿಯಲ್ಲಿ ಅವರು ನಿರ್ವಹಣೆ ಮಾಡಿದ್ದು ಅವರಲ್ಲಿರುವಂತಹ ಪ್ರೊಫೆಷನಲಿಸಂನ ಒಂದು ಸಂಕೇತ, ಅದು ದಿಕ್ಸೂಚಿ. ಇಂತಹ ಒಂದು ಅಪಾರವಾದ ಲೋಕಾನುಭವ ಮತ್ತು ವರ್ತಮಾನದಲ್ಲಿ ತಮಗೆ ಒದಗಿ ಬಂದಿರುವಂತಹ ಜ್ಞಾನದ ಸಿರಿಯನ್ನ ಹೇಗೆ ವಿಸ್ತಾರ ಮಾಡ್ಕೋಬೇಕು ಅನ್ನೋ ಒಂದು ಚಡಪಡಿಕೆ ಇರುವಂತಹ ಈಗಿನ ಕಾಲಘಟ್ಟದಲ್ಲಿ ವೈಯಕ್ತಿಕವಾಗಿ ನಾನು ಅಥವಾ ನನ್ನಂಥವರು ಅವರಿಂದ ನಿರೀಕ್ಷೆ ಮಾಡುವಂಥ ಒಂದು ಸಂಗತಿ ಏನಂದ್ರೆ, ಈಗಿನ ಕಾಲ ಕಾರಣ ಇರಲಿ ಕಾರಣ ಇಲ್ಲದೆ ಹೋಗ್ಲಿ ಕೆರಳಿಸುವಂಥ ಕಾಲ. ಕೆರಳಿಸುವ ಬರವಣಿಗೆ ಎಲ್ಲೆಲ್ಲೂ ಎಲ್ಲೆಲ್ಲೂ ಸಿಕ್ಕುತ್ತೆ. ಆದರೆ ಮನಸ್ಸನ್ನ ಹೃದಯವನ್ನ ಅರಳಿಸುವ ಬರವಣಿಗೆ ಇದೆಯಲ್ಲ, ಅದಕ್ಕೆ ಕ್ಷಾಮ. ಈ ಕ್ಷಾಮ ಒದಗಿರುವಂಥ ಈಗಿನ ಕಾಲಘಟ್ಟದಲ್ಲಿ ಮೆದುಳು ಮತ್ತು ಮನಸ್ಸು, ಮೆದುಳು ಮತ್ತು ಮನಸ್ಸಿಗೆ ಇರುವಂಥ ಕೇವಲ ಒಂದೂವರೆ ಗೇಣು ಅಂತರವನ್ನ ಮಹಾ ಕೂಡಲ ಸಂಗಮ ಅಂತ ನಾವೇನು ಹೇಳ್ತೀವಿ, ಮೆದುಳು ಮತ್ತು ಮನಸ್ಸನ್ನ ಹತ್ತಿರಕ್ಕೆ ತರುವಂಥ ಕೃತಿಗಳನ್ನ ರಚನೆ ಮಾಡೋ ಕಡೆ ಅವರೇನಾದರೂ ಪ್ರಯತ್ನ ಮಾಡಿದರೆ ನಿಜಕ್ಕೂ ಇದನ್ನ ಒಳ ಸುಳಿ ಅಂತ ಹೇಳಕ್ಕಾಗಲ್ಲ, ಅದನ್ನ ಮಹಾ ಸುಳಿ ಅಂತಾನೆ ನಾವು ಹೇಳ್ಬೋದು. ಅಂತಹ ಮಹಾ ಸುಳಿಯನ್ನ ನಾವೆಲ್ಲರೂ ಮತ್ತೆ ನಿರೀಕ್ಷೆ ಮಾಡೋಣ. ಮತ್ತು ಆನಂದ್ ಅವರಿಗೆ ಮತ್ತಷ್ಟು ಅವರ ಲೇಖನಿಯಿಂದ ಮತ್ತಷ್ಟು ಇಂತಹ ಇದಕ್ಕಿಂತಲೂ ಮಿಗಿಲಾದ ಕೃತಿಗಳು ಬರಲಿ ಅನ್ನೋ ಆಶಯದೊಂದಿಗೆ I wish him all the best. Thank you.